ಇಡೀ ಭಾರತೀಯ ಭಾಷೆಗಳಲ್ಲಿ ರಗಳೆ ಸಾಹಿತ್ಯ ಇರೋದು ಕನ್ನಡದಲ್ಲಿ ಮಾತ್ರ ಅಂತಕ್ಕಂಥದ್ದು ಅಭಿಮಾನದ ವಿಷಯ. ಈ ಕವನದ ಮುಖಾಂತರವಾಗಿ ನಿಮ್ಮ ಅನುಭವಗಳನ್ನು ಹೊರಗಡೆ ಹಾಕಲಿಕ್ಕೆ ಸಾಧ್ಯ ಐತೆ. ಏನು ಅನಿಸುತ್ತಪ್ಪ, ಅದನ್ನು ಆಚೆ ಕಡೆ ಹಾಕಬೇಕು, ನಾವು ಆ ಭಾವನೆಗಳನ್ನು ವ್ಯಕ್ತಪಡಿಸಬೇಕು. ಸಾವಿರದ ಎಂಟುನೂರ ಎಂಬತ್ನಾಲ್ಕು ಆನಂದ ಮಠ, ಅಲ್ಲಿ ಬಂದ ವಂದೇ ಮಾತರಂಗಿಂತ ದೊಡ್ಡ ಗೀತೆ ಪ್ರಪಂಚದಲ್ಲೇ ಇಲ್ಲ. ಏನದು ವಂದೇ ಮಾತರಂ? ಅದನ್ನು ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಅಖಿಲ ಭಾರತೀಯ ಕಾಂಗ್ರೆಸ್ ಅಧಿವೇಶನದಲ್ಲಿ ಒಬ್ಬರು ಹಾಡ್ತಾರೆ. ಯಾರು ಹಾಡಿದ್ದು ಅಂದರೆ ರವೀಂದ್ರನಾಥ್ ಠಾಗೂರ್ ಅವರು ಹಾಡ್ತಾರೆ ಅದನ್ನು. ಅವರು ಹಾಡಿದ ಮೇಲೆ ಇಡೀ ಭಾರತಕ್ಕೆ ಭಾರತಾನೇ ಎದ್ದು ನಿಲ್ಲುತ್ತೆ, ಬ್ರಿಟಿಷರ ವಿರುದ್ಧ ಹೋರಾಟ ಮಾಡೋಕ್ಕೆ ಶುರುವಾಗುತ್ತೆ. ಅದರಲ್ಲಿ ಅಷ್ಟು ಶಕ್ತಿ ಇದೆ. ಏನು, ನೀನೇ ತಾಯಿ, ನೀನೇ ಚೈತನ್ಯ, ನೀನೇ ಧರ್ಮ, ಯಾವುದೇ ದೇವರು ನನ್ನ ಮನಸ್ಸಲ್ಲಿರೋ ಕಾಳಿ ಕೂಡ ನೀನೇ ಅಂತ ಬ ಬಹಿರಂಗದಲ್ಲಿ ಯಾವುದೇ ದೇವರನ್ನು ಪ್ರತಿಷ್ಠಾಪನೆ ಮಾಡಿದ್ರೆ ಆ ದೇವರಲ್ಲಿ ನೀನು ಇದೀಯಾ. ಹೀಗೆ ದೇಶದ ಬಗ್ಗೆ, ತಾಯಿಯ ಬಗ್ಗೆ, ನಾಡಿನ ಬಗ್ಗೆ, ನುಡಿಯ ಬಗ್ಗೆ ಏನು ಅದ್ಭುತ ಸರ್ ಅದು. ಹೀಗೆ ಇಂಥ ಕ್ರಾಂತಿಕಾರಿ ಪದ್ಯಗಳು ಸಾಕಷ್ಟಿವೆ. ಬರಿಬೇಕು, ಭಾವನೆಗಳನ್ನು ಆಚೆ ಹಾಕಬೇಕಾದ್ರೆ ನೀವು ಬರಿಬೇಕು. ಇದು ಬೇಕಾ ಈ ಒಂದು ಗಣ, ಛಂದಸ್ಸು, ಮಾತ್ರೆ ಅಥವಾ ಪ್ರಾಸಾಲಯ ಅಂತಂದರೆ, ವಿ ಕೆ ಗೋಕಾಕ್ ಅವರು ನನಗೆ ವೈಸ್ ಪ್ರಿನ್ಸಿಪಾಲ್, ವೈಸ್ ಚಾನ್ಸಲರ್ ಆಗಿದ್ದರು. ನಾನು ಸೆಂಟ್ರಲ್ ಕಾಲೇಜಲ್ಲಿ ಬಿ ಎಸ್ ಸಿ ಅನರ್ಸ್ ಮಾಡುವಾಗ ಅವರು ಹೇಳಿದರು ಏನಂತಂದರೆ, ಕೊಡದಿರು ಕೊಡದಿರು ಶರದಿಗೆ ಷಟ್ಪದಿಯ ದೀಕ್ಷೆ ಏನು ಅಂದರು ಅವರು. ಈ ಷಟ್ಪದಿ ಅಂತಕ್ಕಂಥದ್ದಲ್ಲಿ ಈ ಶರದಿ ಅಂದರೆ ಸಮುದ್ರನ ಕಟ್ಟು ಹಾಕಬೇಡ ಅಂತ ಸಮುದ್ರ ಗೀತೆಗಳಲ್ಲಿ ಅವರು ಹೇಳಿದ್ರು. ಅನಂತರ ಹಾಗೆ ಸುಲಭವಾಗಿ ಬಂತು. ಈಗ ಪ್ರಾಸ, ಲಯ, ಗೇಯ ಇಷ್ಟಿದ್ದರೆ ಸಾಕು, ಆ ಕವನಗಳು ನಮ್ಮ ಜೊತೆಯಲ್ಲಿ ಬರ್ತಾ ಹೋಗುತ್ತೆ. ಇನ್ನು ರಗಳೆ ಸಾಹಿತ್ಯ ಕೂಡ ನೆನಪು ಮಾಡಿದ್ರು ಜ್ಯೋತಿ ಪ್ರಸಾದ್ ಅವರು. ಭಾಳ ಭಾಳ ಸಂತೋಷ ಆಯಿತು. ಏಕೆಂದರೆ ಇಡೀ ಭಾರತೀಯ ಭಾಷೆಗಳಲ್ಲಿ ರಗಳೆ ಸಾಹಿತ್ಯ ಇರೋದು ಕನ್ನಡದಲ್ಲಿ ಮಾತ್ರ ಅಂತಕ್ಕಂಥದ್ದು ಅಭಿಮಾನದ ವಿಷಯ. ರಗಳೆ ಸಾಹಿತ್ಯ ಇರೋದು ಕರ್ನಾಟಕದಲ್ಲಿ, ರಗಳೆ ರಾಜಕೀಯ ಇರೋದು ಕೂಡ ಕರ್ನಾಟಕದಲ್ಲಿ ಅಂತ ನಮಗೆ ಗೊತ್ತದು. ಯಾಕೆಂದರೆ ಟಿ ವಿ ನೋಡ್ತೀವಿ, ನಮ್ಮನೇಲಿ ಟಿ ವಿ ಇದೆ, ಆಯಿತಾ. ಹೀಗೆ ಈ ಕವನದ ಮುಖಾಂತರವಾಗಿ ನಿಮ್ಮ ಅನುಭವಗಳನ್ನು ಹೊರಗಡೆ ಹಾಕಲಿಕ್ಕೆ ಸಾಧ್ಯ ಐತೆ. ಏನು ಅನಿಸುತ್ತಪ್ಪ, ಅದನ್ನು ಆಚೆ ಕಡೆ ಹಾಕಬೇಕು, ನಾವು ಆ ಭಾವನೆಗಳನ್ನು ವ್ಯಕ್ತಪಡಿಸ್ಬೇಕು. ಹಂಗೆಲ್ಲವ್ರು ಮಾತಾಡ್ತಾ ಕುವೆಂಪುರ ಮನೆಯಲ್ಲಿ ಐವತ್ತೆರಡು ಫೋಟೋಗಳಿದೆ ಅನ್ನೋದ್ರ ಬಗ್ಗೆ ಅದು ಇದು ಇದೆ ಅದು ಹೇಳಿದರು. ಕುವೆಂಪು ಅವರೊಂದು ಪದ್ಯವನ್ನು ನೆನಪಾಡ್ಕೋತಾ ಇದ್ದೀನಿ. ನೂರು ದೇವರುಗಳನ್ನು ನೂಕಾಚೆ ದೂರ. ಎಂಥ ಆ್ಯಂಟಿ ಕ್ಲೈಮ್ಯಾಕ್ಸ್ ಅಲ್ಲ ಇದು. ನೂರು ದೇವರುಗಳನ್ನು ನೂಕಾಚೆ ದೂರ. ನೆಕ್ಸ್ಟ್ ಸೆಂಟೆನ್ಸ್ ಹೇಳಿದ್ರೆ ಥ್ರಿಲ್ ಆಗಿಬಿಡ್ತೀರ ನೀವು. ಭಾರತಾಂಬೆಯ ದೇವಿ ನಮಗೆಂದು ಪೂಜಿಸುವ ವಾರ. ಅಂದರೆ ನೀವು ಕವನವನ್ನು ಶುರು ಮಾಡ್ತೀರಲ್ಲ, ಅದರಲ್ಲೇ ಒಂದು ಎಂಡಿಂಗು ಭಾಳ ಜನ ಕವಿಗಳು ಭಾಳ ಚೆನ್ನಾಗಿ ಎಂಡ್ ಮಾಡಿದ್ದಾರೆ. ಸ್ಟಾರ್ಟಿಂಗಲ್ಲಿ ಕೂಡ ಒಂದು ಫೋರ್ಸ್ ಬೇಕಾಗುತ್ತೆ. ಈಗ ನಾನು ಕವನ ಹೇಳಿದ್ನಲ್ಲ ಆ ಥರದಲ್ಲಿ.
ರವೀಂದ್ರನಾಥ್ ಠಾಗೂರ್ ಅವರು ಗೀತಾಂಜಲಿಯಲ್ಲಿ ಏನು ದೇವಸ್ಥಾನದಲ್ಲಿ ಕೂತ್ಕೊಂಡು ಭಜನೆ ಮಾಡ್ತೀರಾ ನೀವು, ಎದ್ದು ಆಚೆ ಕಡೆ ಬಂದ ದೇವರಿಲ್ಲ ಅಂತ ಹೇಳ್ತಾರೆ. ಗೀತಾಂಜಲಿಯಲ್ಲಿ ಇದೆ ಅದು. Leave this chanting and singing and telling of beads. Beads ಅಂದರೆ ಇದು. Whom dost thou worship in the dark corner of a temple with doors all shut? Open thine eyes, see the God is not before thee. ಜುಮ್ ಅಂದು ಬಿಡುತ್ತೆ. ಹನ್ನೊಂದನೇ ಚಾಪ್ಟರ್ ಇದು. ಅಂದರೆ ಅಲ್ಲಿಲ್ಲ ದೇವರು, ಏನು ಮಾಡ್ತಿದ್ಯಾ ಕತ್ಲೆ ಕೋಣೆ, ಮತ್ತೆ ಎಲ್ಲಿದ್ದಾನೆ? ಠಾಗೂರ್ ಹೇಳ್ತಾರೆ, he is there where the tiller is tilling the hard ground. ಆ ರೈತ ನೆಲವನ್ನು ಕಷ್ಟಪಟ್ಟು ಉಳ್ತಾ ಇದ್ದಾನಲ್ಲ, ಅಲ್ಲಿದ್ದಾನೆ. He is there where the path maker is breaking the stones. ರಸ್ತೆ ಮಾಡೋವನು ಸ್ಟೋನ್ಗಳು ಹೊಡಿತಾ ಇದ್ದಾನಲ್ಲ, ಅಲ್ಲಿದ್ದಾನೆ. He is with them in sun and shower and his garment is covered with dust ಅಂತ ಮುಂದೆ ಹೋಗುತ್ತೆ ಬಿಡಿ, ಅದು ಜಾಸ್ತಿ ಬೇಡ. ಅಂದರೆ ಓಪನಿಂಗ್ ಹೆಂಗಿರಬೇಕು ನೀವು, ಅದು ಕೌಂದಲದ್ದು ಬರಬೇಕು. ನನ್ನ ಸ್ನೇಹಿತರೊಬ್ಬರು ಒಂದು ಪುಸ್ತಕವನ್ನು ಬರೆದು ಸಿಕ್ಕಾಪಟ್ಟೆ ಸೇಲಾಯಿತು. ತಂದೆ ತಾಯಿಯರು ದೇವರಲ್ಲ. ಬಹುಶಃ ನಿಮ್ಮಲ್ಲಿ ಭಾಳ ಜನ ಓದಿರ್ತೀರ, ಅದನ್ನು ಓದಿರ್ತೀರಿ, ಶೀಲಾ ಅವರು ಓದಿದ್ದಾರೆ, ಕರೆಕ್ಟ್. ಅದು ದೇವರಲ್ಲ, ಎಂಥ ನೆಗೆಟಿವ್ ಟೈಟ್ಲ್ ಇದು. I hate my wife, ಅವ್ರದ್ದೇನೇ ಇನ್ನೊಂದು ಪುಸ್ತಕ. ಪ್ರೀತಿಸೂರನ್ನು ಕೊಂದು ಬಿಡಿ. ಸೊ ಹಾಗೆ ಆ ಕವನಗಳಲ್ಲಿ ಹೇಳುವಾಗ ಹೇಳೋ ವಿಷಯ ಸರಳವಾಗೇ ಇದ್ದರೂ ಕೂಡ ಅದಕ್ಕೊಂದು ಬೂಸ್ಟ್ ಇರಬೇಕು ಸ್ಟಾರ್ಟಿಂಗಲ್ಲಿ, ಮತ್ತು ಒಂದು ಅಂತ್ಯ ತೊಗೊಂಡು ಹೋಗಬೇಕು. ಮತ್ತು ಎಲ್ಲವನ್ನು ನೀವು ರಿ ರಿವೀಲ್ ಮಾಡೋ ಅಗತ್ಯ ಇಲ್ಲ. ಹೋಲಿಕೆಗಳು ಕೊಟ್ಕೊಂಡು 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 ಆ ಕಡೆಯಲ್ಲಿ ಎಲ್ಲೋ ಒಂದು ಕಡೆ ಅದನ್ನು ಬೂಸ್ಟ್ ಮಾಡ್ಬೋದು. ಅವರು ಹಾವೇರಿಯವರು ತಮಿಳು, ಮ ಪಂಜಾಬಿ, ಆಮೇಲೆ ತೆಲುಗು ಅದೆಲ್ಲ ಸೇರಿಸಿ ಒಂದು ಮಲಯಾಳಿ ಎಲ್ಲ ಸೇರಿಸಿ ಹೇಳಿದ್ರಲ್ಲ. ಸೊ ಅಂದಮೇಲೆ ನನಗೆ ತೆಲುಗುದು ಒಂದು ಪದ್ಯ, ಸರ್ವಜ್ಞನ ನಂತರ ಬಂದ ವೇಮನ, ಇಬ್ಬರು ಸಮಕಾಲೀನರಾದರೂ ವೇಮನ ದೊಡ್ಡ, ವೇಮನ ಆಮೇಲೆ ಹುಟ್ಟಿದವನು. ಈ ಪಂಪ ರನ್ನ ಇದ್ದಾಗೆ, ಪಂಪ ಮೊದಲು ರನ್ನ ಆಮೇಲೆ. ಸೊ ವೇಮನ ಎಲ್ಲ ಇಬ್ಬರು ವಿರಕ್ತ ಕವಿಗಳು, ಸಂಸಾರದಲ್ಲಿದ್ದು ಹೆಂಡತಿ ಕಾಟ ಸಹಿಸಲಾರದೆ ಆಚೆ ಕಡೆ ಬಂದವರು. ಪುಸ್ತಕದಲ್ಲಿದೆ, ನನ್ನ ಬಗ್ಗೆ ನೀವು ಅಪಾರ್ಥ ಮಾಡ್ಕೊಳ್ಳೋದು ಬೇಡ, ಯಾಕೆಂದರೆ ನಮ್ಮ ಮನೆಯವರು ಇಲ್ಲಿ ಬಂದಿದ್ದಾರೆ, ಅದಕ್ಕೋಸ್ಕರವಾಗಿ. ಆಯಿತಾ? ಅವನು ಹೇಳ್ತಾನೆ, ಈಗ ನೋಡಿ ನಾನು ನಾರ್ಮಲ್ ಆಗಿದ್ದೀನಿ, ಕಿವಿಯಲ್ಲಿ ಆ ಟಿಂಟಿನಸ್ ಅನ್ನೋ ಸೌಂಡ್ ಬರ್ತಾ ಇದೆ, ಅದು ನನ್ನ ಕಷ್ಟ ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಇದನ್ನು ವೇಮನ ಹೇಳ್ತಾನೆ, ಚೆಪ್ಪುಲೋನಿ ರಾಯಿ ಚೆವುಲೋನಿ ಜೋರೀಗ ಕಂಟಿಲೋನಿ ನಲಸು ಖಾಲಿ ಮುಲ್ಲು. ಅಂದರೆ ಚೆಪ್ ಚಪ್ಪಲಿಯಲ್ಲಿರ್ತಕ್ಕಂಥ ಕಲ್ಲು, ಒಂದು ಬೂಟಲ್ಲಿ ಒಂದು ಕಲ್ಲು ಸೇರ್ಕೊಂಡ್ಬಿಟ್ರೆ ನಿಮ್ಗೆ ಎಷ್ಟು ತೊಂದರೆ ಆಗುತ್ತೆ ನೋಡೋನು ಗೊತ್ತಾಗಲ್ಲ. ಚೆವುಲೋನಿ ಜೋ ಜೋರೀಗ, ಕಿವಿ ಒಳಗಡೆ ಒಂದು ಜೋ ಏನು ನೊಣ ಬಂದು ಬಿದ್ದುಬಿಟ್ರೆ ನೋಡೋಕ್ಕೆ ನೀವು ಹಂಗೆ ಇರ್ತೀರ, ನಿಮ್ಮ ಕಷ್ಟ ಅರ್ಥ ಆಗೋದಿಲ್ಲ. ಚೆವುಲೋನಿ ಜೋರೀಗ ಕಂಟಿ ನಲಸು, ಕಂಟಿನಲ್ಲಿ ಕಣ್ಣಲ್ಲಿ ಬೀಳ್ತಕ್ಕಂಥ ಧೂಳು ಎಷ್ಟು ಒದ್ದಾಡ್ಬಿಡ್ತೀವಲ್ಲ ಒಂದು ಸಣ್ಣ ಕಣ ಬಿದ್ದರೆ.
ಖಾಲಿ ಮುಳ್ಳು, ಕಾಲಿಗೆ ಚುಚ್ಕೊಂಡಿರ್ತಕ್ಕಂಥ ಮುಳ್ಳು, ಇದನ್ನು ಹೊರಗಡೆ ಜನಕ್ಕೆ ಅರ್ಥವೇ ಆಗಲ್ಲ, ನಾವು ಅನುಭವಿಸ್ತಾ ಇರ್ತೀವಿ. ಅದೇ ಥರದಲ್ಲಿ ಇಂಟಿಲೋನಿ ಪೋರು, ಮನೆಯಲ್ಲಿರ್ತಕ್ಕಂಥ ಹೆಂಡತಿ ಅಂತ ಹೇಳ್ತಾನೆ ಅವನು. ಅಂತಿಂತಿಂತ ಕಾದರ ವಿಶ್ವದಾಭಿರಾಮ ವಿನುರಾಭಿರಾಮ ಅಂತ ಆತ ಹೇಳಿರೋದು, ನಾನು ಹೇಳಿದ್ದಲ್ಲ ಇದು. ಆ ವಿರಕ್ತ ಕವಿಗೆ ಇಂಥದ್ದು ಬೇಕಾದಷ್ಟಿದೆ. ಅಂದರೆ ನೀವು ಆ ಕಂಪ್ಯಾರಿಸನ್ಸ್ ಕೊಡ್ತಾ ಹೋಗ್ತಿರಲ್ಲ, ಅದರಲ್ಲಿ ನಿಮ್ಮ ಭಾವನೆಗಳನ್ನು ಸ್ಫುರಿಸ್ಬೇಕಾದ್ರೆ ಹಳೆಯ ಕವಿಗಳನ್ನು ನೋಡಿ, ಯಾರ ಪದ್ಯಗಳಲ್ಲಿ ಏನು ಫೋರ್ಸ್ ಇರುತ್ತೆ ಅಂತ. ನನಗೆ ಶಾಂತಾ ಮೇಡಮ್ ಅವರು ಅವರು ಸಂಸ್ಕೃತ ಹೇಳ್ಕೊಡುವಾಗ ಒಂದು ಪದ್ಯ, ಅದು ಕಾಳಿದಾಸ ಕ್ಯಾಂಟೋ ಫೋರ್ಟೀನಲ್ಲಿ ನನಗೆ ಪೂರ್ತಿ ನೆನಪಾಗ್ತಾ ಇಲ್ಲ, ಸೀತಾ ಪರಿತ್ಯಾಗ. ಅಲ್ಲಿ ಸೀತೆಯನ್ನು ಕಾಡಿಗೆ ಬಿಡೋಕ್ಕೆ ಲಕ್ಷ್ಮಣ ಬರ್ತಾ ಇದ್ದಾನೆ. ಲಕ್ಷ್ಮಣನಿಗೆ ಗೊತ್ತು ಸೀತೆಯನ್ನು ಕಾಡಲ್ಲಿ ಬಿಟ್ಟು ಹೋಗ್ತೀನಿ ಅಂತ. ಅವನದು ಶೋಕದ ಪರಮಾವಧಿ ಅದು. ಸೀತೆ ತಾನು ಕೇಳಿದ ಜಾಗಕ್ಕೆ ಕಳಿಸ್ತಾ ಇದ್ದಾನೆ ನನ್ನ ಗಂಡ ಅಂತ ಆನಂದದ ಪರಮಾವಧಿ. ಒಂದೇ ಬೋಟಲ್ಲಿ ಎರಡು ರಸಗಳು, ಒಂದು ಖುಷಿಯ ಸುಖದ ಹೈಟು, ಇನ್ನೊಂದು ದುಃಖದ ಪರಮಾವಧಿ. ಈ ಥರ ಒಂದೇ ಬೋಟಲ್ಲಿ ಒಂದೇ ಪದ್ಯದಲ್ಲಿ ಎರಡು ರಸಗಳನ್ನು ತರ್ತಕ್ಕಂಥ ಶಕ್ತಿ, ಆ ಒಂದು ಪದ್ಯ ಬರೀತಕ್ಕಂಥ ಶಕ್ತಿ ಈ ಪ್ರಪಂಚದಲ್ಲಿರೋದು ಕಾಳಿದಾಸನಿಗೆ ಮಾತ್ರ ಅಂತ ಎಲ್ಲರೂ ಒಪ್ಕೊಂಡಿದ್ದಾರೆ. ಸೊ ಹೀಗೆ ನಾನು ಯಾಕೆ ಹೇಳ್ತೀನಿ ಅಂದರೆ, ಆ ಕವಿಯ ಭಾವನೆಯನ್ನು ಎಷ್ಟು ಅದ್ಭುತ ರೀತಿಯಲ್ಲಿ ಅದು ಡಿಪಿಕ್ಟ್ ಮಾಡ್ತಾನೆ ಅಂತಕ್ಕಂಥದ್ದು ಇದೆಲ್ಲ ಇಲ್ಲಿ ಬರುತ್ತೆ. ಅಲ್ಲಿ ಆ ನದಿಯನ್ನು ದಾಟಿಸ್ತಾ ಇರುವಾಗ ಅಯ್ಯಪ್ಪ ಅದೊಂದು ಕವನ ಬರುತ್ತೆ. ಆ ನದಿಯ ಅಲೆಗಳು ಮೇಲೆದ್ದು, ಬೇಡ ಲಕ್ಷ್ಮಣ ತಪ್ಪು ಮಾಡ್ತಾ ಇದೀಯಾ, ಬೇಡ ಲಕ್ಷ್ಮಣ ತಪ್ಪು ಮಾಡ್ತಿದ್ದೀಯಾ, ಲಕ್ಷ್ಮಣನಿಗೆ ಹೇಳುತ್ತಂತೆ ನದಿಯ ಅಲೆಗಳಿಗೆ. ಅದೆಂಥದ್ದು ಉತ್ತಿತ ವೀಚ್ ವೀಚಿ ಹಸ್ತೈಹಿ ಅವಾರಿತ ಇವ ಅಂತೇನೋ ಬರುತ್ತೆ ಪದ್ಯ, ಯಾವಾಗಲೋ ಕಾಲೇಜ್ ಡೇಸಲ್ಲಿ ಓದಿದ್ದದು. ಹಾಗೆ ಆ ರಸಗಳನ್ನು ಹೇಗೆ ಬಿಂಬಿಸೋಕ್ಕೆ ಸಾಧ್ಯ? ನೀವು ಎಷ್ಟು ಪವರ್ಫುಲ್ಲಾಗಿ ಕವನಗಳು ಬರೀಬೋದು ಅಂದರೆ, ಕ್ರಾಂತಿಕಾರಿ ಗೀತೆಗಳಿದೆ. ತೆಲುಗಲ್ಲಿ ಗದ್ದರ್ ಅಂತ ಒಬ್ಬ ಕವಿ, ಏನಂತ ಕವನ ಅಂದರೆ ಫೈರ್ ಫೈರ್ ಬ್ರ್ಯಾಂಡ್ದು ಆ ಕವನಗಳು ಹಾಗೆ. ಅದೇ ಥರ ಇಂಗ್ಲೀಷಲ್ಲಿ ಕ್ರಾಂತಿಕಾರಿ ಕವಿಗಳು. ಒಂದು ಇಲ್ಲಿ ಸ್ಮರಿಸ್ಕೋಬೇಕು ಅದನ್ನು. Baa baa black sheep have you any wool, yes sir yes sir three bags full. ಇದೊಂದು ಕ್ರಾಂತಿಕಾರಿ ಗೀತೆ, ಸರ್ಕಾರದ ವಿರುದ್ಧ ಬರೆದ ಗೀತೆ ಅಂತ ಯಾರಿಗೂ ಗೊತ್ತಿಲ್ಲ. ಇದು ಸೆವೆಂಟೀನ್ ಸಿಕ್ಸ್ಟಿಯಲ್ಲಿ ಈ ಒಂದು ಕವನ ಬಂತು. ಆ ಬಂದಾಗ ಸರ್ಕಾರ ಉಲ್ಲನ್ ಮೇಲೆ ಸಿಕ್ಕಾಪಟ್ಟೆ ಟ್ಯಾಕ್ಸ್ ಹಾಕ್ಬಿಟ್ಟಿದ್ರು. ಯಾಕೆಂದರೆ ಯುರೋಪಿಯನ್ ಕಂಟ್ರೀಸಲ್ಲಿ ಉಲ್ಲನ್ನೇ ಬಹಳ ಮುಖ್ಯವಾದ್ದು. ಅದನ್ನು ಅಪೋಸ್ ಮಾಡೋಕ್ಕೆ yes one for the master ಸರ್ಕಾರಕ್ಕೆ, ಒನ್ ಫಾರ್ the dame ಅಂದರೆ ನನ್ನ ಮನೆಗೆ, ನನ್ನ ತಾಯಿಗೆ, one for the little boy who runs down the line, ಆ ರಸ್ತೆಯಲ್ಲಿರ್ತಕ್ಕಂಥ ಬಡವನಿಗೆ ಅಂತ ಕ್ರಾಂತಿಕಾರಿ ಗೀತೆ. ಅದ್ಮೇಲೆ ಬ್ಯಾನ್ ಕೂಡ ಮಾಡ್ತಾರೆ ಅದನ್ನು. ಹೀಗೆ ಅದಾದಮೇಲೆ ಬರ್ತಾ ಬರ್ತಾ ಏನಾಗುತ್ತೆ, ಸಾಮಾನ್ಯವಾದ ಗೀತೆ ಆಗಿಬಿಡುತ್ತದು. ಈ ಪ ಪದ್ಯಗಳಲ್ಲಿ ಇಂತಹ ಒಂದು ಫೋರ್ಸ್ ಇಟ್ಟು ಬರೀಲಿಕ್ಕೆ ಸಾಧ್ಯ ಇದೆ ಅನ್ನೋದು ನಾನಿಲ್ಲಿ ಸ್ಮರಿಸ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ಕವಿಗಳು ಸಾಕಷ್ಟು ವಿಷಯಗಳನ್ನು ನಮ್ಮ ಮುಂದೆ ಪ್ರತಿಪಾದಿಸಿದ್ದಾರೆ. ಜನಗಳ ಮನಸ್ಸಲ್ಲಿ ಆ ಒಂದು ಕೆಚ್ಚು, ಆ ಒಂದು ದೇಶಭಕ್ತಿಯನ್ನು ತುಂಬಕ್ಕೆ ಅನೇಕ ಕವನಗಳು ಬಂದಿದೆ. ಒಂದನ್ನಂತೂ ಸ್ಮರಿಸಲೇಬೇಕು. ಸಾವಿರದ ಎಂಟುನೂರ ಎಂಬತ್ನಾಲ್ಕು ಆನಂದ ಮಠ, ಅಲ್ಲಿ ಬಂದ ವಂದೇ ಮಾತರಂಗಿಂತ ದೊಡ್ಡ ಗೀತೆ ಪ್ರಪಂಚದಲ್ಲೇ ಇಲ್ಲ. ಏನದು ವಂದೇ ಮಾತರಂ? ಅದು ಬಂದು ಅದನ್ನು ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಅಖಿಲ ಭಾರತೀಯ ಕಾಂಗ್ರೆಸ್ ಅಧಿವೇಶನದಲ್ಲಿ ಒಬ್ಬರು ಹಾಡ್ತಾರೆ. ಯಾರು ಹಾಡಿದ್ದು ಅಂದರೆ ರವೀಂದ್ರನಾಥ್ ಠಾಗೂರ್ ಅವರು ಹಾಡ್ತಾರೆ ಅದನ್ನು. ಅವರು ಹಾಡಿದ ಮೇಲೆ ಇಡೀ ಭಾರತಕ್ಕೆ ಭಾರತನೇ ಎದ್ದು ನಿಲ್ಲುತ್ತೆ, ಬ್ರಿಟಿಷರ ವಿರುದ್ಧ ಹೋರಾಟ ಮಾಡೋಕ್ಕೆ ಶುರುವಾಗುತ್ತೆ. ಅದರಲ್ಲಿ ಅಷ್ಟು ಶಕ್ತಿ ಇದೆ. ಏನು, ನೀನೇ ತಾಯಿ, ನೀನೇ ಚೈತನ್ಯ, ನೀನೇ ಧರ್ಮ, ಯಾವುದೇ ದೇವರು ನನ್ನ ಮನಸ್ಸಲ್ಲಿರೋ ಕಾಳಿ ಕೂಡ ನೀನೇ ಅಂತ ಬ ಬಹಿರಂಗದಲ್ಲಿ ಯಾವುದೇ ದೇವರನ್ನು ಪ್ರತಿಷ್ಠಾಪನೆ ಮಾಡಿದ್ರೆ ಆ ದೇವರಲ್ಲಿ ನೀನು ಇದೀಯಾ. ಹೀಗೆ ದೇಶದ ಬಗ್ಗೆ, ತಾಯಿಯ ಬಗ್ಗೆ, ನಾಡಿನ ಬಗ್ಗೆ, ನುಡಿಯ ಬಗ್ಗೆ ಏನು ಅದ್ಭುತ ಸರ್ ಅದು. ಹೀಗೆ ಇಂಥ ಕ್ರಾಂತಿಕಾರಿ ಪದ್ಯಗಳು ಸಾಕಷ್ಟಿವೆ. ಇವತ್ತು ನಮ್ಮ ನಾಡಿನ ಬಗ್ಗೆ, ನುಡಿಯ ಬಗ್ಗೆ, ಪ್ರೇಕ್ಷಣೀಯ ಸ್ಥಳಗಳ ಬಗ್ಗೆ, ಜೋಗದ ಬಗ್ಗೆ ಅನೇಕ ಇಲ್ಲಿ ಕವನಗಳು ಬಂದು ಹೋಯಿತು. ನನಗೆ ಭಾಳ ಸಂತೋಷ ಆಯಿತು. ಈ ಕವಿಗಳೆಲ್ಲರೂ ಬಹಳ ಒಳ್ಳೆಯ ಒಂದು ಕವನಗಳನ್ನು ಕೊಟ್ಟಿದ್ದೀರಾ ಅನ್ನೋದರಲ್ಲಿ ಅನುಮಾನ ಇಲ್ಲ. ಹೀಗೆ ಬೇರೆ ಬೇರೆ ಯೋಚನೆಗಳು, ಆಲೋಚನೆಗಳ ಮುಖಾಂತರವಾಗಿ ಇದೆಲ್ಲ ಬರುತ್ತೆ. ಒಂದು ಲಕ್ಷ್ಮೀನಾರಾಯಣ ಭಟ್ರ ಒಂದು ಹೆಂಡತಿ, ಅವ್ರ ಹೆಂಡತಿ ಅಲ್ಲ, ಅವ್ರ ಕಲ್ಪನೆ, ರಸ್ತೆಗೆ ಹೋಗಿ ಶಾಪಿಂಗ್ ಅಂತ ಹೋಗಿ ಏನೇನು ಕೊಂಡ್ಕೊಳ್ತಾಳೆ ಅಂತ, ಸುಣ್ಣ ಬಣ್ಣ, ಕಾಸ್ಮೆಟಿಕ್ಸು, ವಿಗ್ಗು. ಅವರು ತಮ್ಮ ಒಂದು ಅಭಿಪ್ರಾಯ ಹೆಂಗೆ ಹೇಳ್ತಾರೆ ಅಂದರೆ, ಕೇಶ ಬಣ್ಣ, ಕೇಶ ದಂತ ಡೆಂಚರು, ಕೇಶ ದಂತ ಸುಣ್ಣ ಬಣ್ಣ ಏನೆಲ್ಲ ಕೊಂಡೆ ಚೆನ್ನೆ, ಇದರ ಬದಲು ಕೊಳ್ಳಬಹುದಿತ್ತಲ್ಲ ಒಂದು ಭರ್ಜರಿ ಮುಖವನ್ನೇ. ಅದು ಟಾಂಟ್ ಮಾಡೋದ್ರಲ್ಲಿ ಕೂಡ ಒಂದಿದೆ. ಇನ್ನು ಕೆಲಸ ಚಿಕ್ಕ ಕವನದಲ್ಲಿ ಅಪಾರವಾದ ಅರ್ಥ ತುಂಬಿ ಹೇಳ್ಬೋದು. ಚಂಪಾ ಅವರು ಲಂಚ ಪಡದೆ ಹಿಡಿದರು, ಲಂಚ ಕೊಟ್ಟೆ ಬಿಟ್ಟರು. ನೀವು ಕೇಳಿದ್ದೀರ ಅದನ್ನು. ಇದು ತುಂಬ ವಾಚ್ಯವಾಗಿದೆ. ಇದು ಒರಿಜಿನಲ್ ತಮಿಳಲ್ಲಿದೆ. ತಮಿಳಲ್ಲಿ ಲಂಚ ಅನ್ನೋ ಪದ ಬರೋದೇ ಇಲ್ಲ ಅಲ್ಲಿ. ನಾಲ್ಕೇ ವರ್ಡ್ಸು, ಓನ್ಲಿ ಫೋರ್ ವರ್ಡ್ಸ್. ಅಡಿಚ್ಚೆ ಪುಡಿಚ್ಚ, ಹೊಡೆದೆ ಹಿಡ್ದ, ಅಡಿಚ್ಚೆ ಪುಡಿಚ್ಚ, ಕುಡುತ್ತೆ ಬಿಡುತ್ತ, ಕೊಟ್ಟೆ ಬಿಟ್ಟ. ಈ ನಾಲ್ಕೇ ಪದದಲ್ಲಿ ಅದು ಎಷ್ಟು ಅರ್ಥವನ್ನು ತುಂಬಿ ಆ ತಮಿಳಲ್ಲಿ ಅವರು ಬರೆದಿದ್ದಾರೆ ಯೋಚನೆ ಮಾಡಿ. ಹೀಗೆ ನಮ್ಮಲ್ಲಿನ ಅನೇ ನೀವು ಬರೆಯೋ ರೀತಿಯಲ್ಲಿ ಒಂದು ಹೊಸತನ, ಯಾವ್ದಾರು ಒಂದು ಹೊಸತನವನ್ನು ತೋರಿಸೋ ಕಷ್ಟ ಏನಾಗೋದಿಲ್ಲ. ಅದು ತುಂಬಾ ಪರಿಶ್ರಮ ಪಟ್ಟಿದ್ದೀರ. ಕೆಲವು ಕವನಗಳಂತೂ ಭಾಳ ಗೇಯವಾಗಿದೆ, ಅದ್ಭುತವಾಗಿದೆ ಮತ್ತು ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ. ಪ್ರಯತ್ನವನ್ನು ನಾನು ತುಂಬಾ ಇಷ್ಟಪಟ್ಟಿದ್ದೀನಿ. ಯಾಕೆಂತಂದರೆ ಇದರ ಹಿಂದೆ ಶ್ರಮಿಸಿದ ಶಾಂತ ಮೇಡಮ್ ಆಗ್ಬೋದು, ಅಥವಾ ನಮ್ಮ ಇವರಾಗ್ಬೋದು, ತಿಮ್ಮಣ್ಣ ಭಟ್ರಾಗ್ಬೋದು, ಇನ್ನು ಅನೇಕ ಜನ, ಮತ್ತು ಬ ಈ ಭಟ್ರು ಇನ್ನೊಬ್ಬರು ಭಟ್ರಾಗ್ಬೋದು, ಇವರೆಲ್ಲ ಸೇರಿ ಇಷ್ಟು ಜನ ಕವಿಗಳಿಗೆ ಒಂದು ಒಟ್ಟಿಗೆ ಮೂವತ್ತೆರಡು ಮೂವತ್ತೆರಡು ಕವನಗಳನ್ನು ಒಂದು ಸಂಕಲನದಲ್ಲಿ ಮೂವತ್ತೆರಡು ಮರೆಯೋಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂತಂದರೆ ನಮ್ಮ ಬಾಯಲ್ಲಿರೋದು ಕೂಡ ಮೂವತ್ತೆರಡು ಹಲ್ಲು, ಅದನ್ನು ಉಳಿಸ್ಕೊಂಡಿದ್ರೆ.
ಸೊ ಈ ಮೂವತ್ತೆರಡು ಕವನಗಳನ್ನ ಸಂಕಲಿಸಿದ್ದೀರಾ. ಇಂಥ ಪ್ರಯತ್ನಗಳಾಗಬೇಕು. ಇವತ್ತೊಂದು ಕವನ ಬರೆದವರು ನಾಳೆ ಇನ್ನೂ ಎಷ್ಟೋ ದೊಡ್ಡ ಕವನಗಳನ್ನು ಬರೀಲಿಕ್ಕೆ ಸಾಧ್ಯ ಆಗುತ್ತೆ. ಆ ದೃಷ್ಟಿಯಿಂದ ನೀವು ಏನು ಬೇಕಾದ್ರೂ ಡಿಪೆಕ್ಟ್ ಮಾಡ್ಬೋದು ಅಂತಕ್ಕಂಥದ್ದು ನಾನು ಹೇಳ್ತಾ ಇದ್ದೀನಿ. ನಿಮ್ಮ ಭಾವನೆಗಳನ್ನು ಆಚೆ ಹಾಕಲಿಕ್ಕೆ ನಿಮಗೆ ದುಃಖ ಆದಾಗ, ಖುಷಿಯಾದಾಗ, ನಿನ್ನ ಮಾವೋತ್ಸೆ ತುಂಗ ನಿನ್ನ ಮರೆಯಲಿ ಹೆಂಗ, ಮಾವೋತ್ಸೆ ತುಂಗ ತೀರ್ಕೊಂಡಾಗ ಕಂಬಾರರು ನಿನ್ನ ಮರೆಯಲಿ ಹೆಂಗ ಅಂತ ಅವರೊಂದು ಕವನ ಬರೆದರು. ಹೀಗೆ ಆ ಒಂದು ಸನ್ನಿವೇಶವನ್ನು ನೆನಪಲ್ಲಿಟ್ಕೊಳ್ಳೋಕ್ಕೆ ಅಥವಾ ದೇಶಾಭಿಮಾನ ಮೂಡಿಸ್ಲಿಕ್ಕೆ ಅಥವಾ ಬೇರೆ ಬೇರೆ ಸ್ಥಳಗಳ ಪರಿಚಯ ಮಾಡೋಕ್ಕೆ ನೀವು ಮಾಡಿರ್ತಕ್ಕಂಥ ಪ್ರಯತ್ನ ತುಂಬ ಚೆನ್ನಾಗಿದೆ. ಸೊ ಹೀಗೆ ನೀವು ಇಂತಹ ಕಡೆ ನಮಗೆ ಸ್ಫೂರ್ತಿ ಸಿಗುತ್ತೆ ಹೆಚ್ಚು ಹೆಚ್ಚು ಬರೀಲಿಕ್ಕೆ. ಅದರ ನಂತರನೇ ನನಗೆ ಸ್ವಲ್ಪ ಈ ಸ್ವಾತಂತ್ರ್ಯ ಅದರಲ್ಲಿ ಇದರಲ್ಲಿ ಹೆಚ್ಚು ಆಸಕ್ತಿ ಮೂಡಲಿಕ್ಕೆ ನನಗೆ ಅವಕಾಶ ಆಗಿದ್ದು. ಹೀಗೆ ಜನಗಳನ್ನು ಬೆಳೆಸುವಂಥ ನಿಟ್ಟಿನಲ್ಲಿ ಕೂಡ ನಮ್ಮ ಪರಿಷತ್ತವರು ಸಾಕಷ್ಟು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದನ್ನು ನಾನಿಲ್ಲಿ ನೆನಪು ಮಾಡ್ಕೋತಾ ಇದ್ದೀನಿ. ಮತ್ತು ಕಡೆಯದಾಗಿ ಹೆಚ್ ಡಬ್ಲ್ಯೂ ಲಾಂಗ್ ಫೆಲೋ ಅಲ್ಲ, ಎಷ್ಟು ಪವರ್ಫುಲ್ ಇರುತ್ತೆ ಸಾಲುಗಳು ಅನ್ನೋಕ್ಕೆ ನಾನು ಹೇಳ್ತಾ ಇದ್ದೀನಿ. ಹೆಚ್ the Psalm of ಲೈಫಲ್ಲಿ ಒಂದು ಕಡೆ ಬರೀತಾನೆ, our hearts are beating like muffled drums, funeral marches to the grave ಅಂತಾನೆ. ಸತ್ತೋಗಿದ್ವಿ ನಾವು ಆಗಲೇ. ಅಂದರೆ we are moving towards the grave, every step we put is towards the grave. ಎಷ್ಟು ಅರ್ಥ ಇದೆಯಲ್ಲ, ಅವರ hearts are beating like muffled drums ಅಂದರೆ ಡಗ್ಡಗು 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 ಅಂತ ಈ ವಾಹನ ಹೋದಾಗ ಹೊಡೀತಾರಲ್ಲ ಆ ಥರ ಅವ್ರ hearts are beating like muffled drums, funeral marches to the grave, we are marching towards grave ಅಂತ ಅರ್ಥದಲ್ಲಿ ಬರ್ತಾನೆ. ಅದರಲ್ಲಿ ಇನ್ನೂ ಜೀವನದ ಆಸಕ್ತಿ ಮೂಡಿಸ್ತಕ್ಕಂಥ ಸಾಲುಗಳು ಬೇಕಾದಷ್ಟಿವೆ. ನಮ್ಗೆ ಎಷ್ಟು ಬೇಕೋ ಅಷ್ಟೇ ತಗೋತೀವಿ ನಾವು, ಎಲ್ಲರೂ ಅದನ್ನೇ ಮಾಡೋದು. ಒಂದು ನನ್ನ ಹಾಸ್ಯ ಕವಿ ಅಂತ ತಂದು ಇಂಥ ಕಡೆ ಬಿಡ್ತಾರೆ. ನಾನು ಪ್ರಾಸದ ಬಗ್ಗೆ ಮಾತಾಡೋಕ್ಕೋದ್ರೆ ಪ್ರಾಸವಿಲ್ಲದ ಪದವ ತಾಸು ಹಾಡಿದರೇನು, ಸಾಸಿವೆ ಎಣ್ಣೆಯನ್ನು ಕಣ್ಣೊಳಗೆ ಬಿಟ್ಟಂತೆ ಸರ್ವಜ್ಞ ಅಂತ. ಸೊ ಪ್ರಾ ನಮ್ಮ ಇದು ಮಿಸ್ ಇದಾಗ್ಬಿಡುತ್ತೆ, ನಾವು ಸರಿಯಾಗಿ ಸೆಟ್ ಆಗೋದಿಲ್ಲ. ಒಂದನ್ನು ಹೇಳಬೇಕು, ನಿಮ್ಗೆ ಗೊತ್ತಿರೋರ ಬಗ್ಗೆನೇ ಹೇಳ್ತೀನಿ. ಅದು ಯಾವುದು ಅಂದರೆ ಹಿರೇಮಗಳೂರು ಕಣ್ಣಣ್ಣವರು, ನಿಮ್ಮ ಪ್ರತಿಯೊಬ್ಬರಿಗೂ ಗೊತ್ತಿರೋ ವ್ಯಕ್ತಿ, ಆದ್ದರಿಂದ ಹೇಳ್ತಾ ಇದ್ದೀನಿ. ಅವ್ರು ಫಸ್ಟ್ ಟೈಮು ಅಮೇರಿಕಕ್ಕೆ ಹೋದಾಗ ಅವರು ಪೂಜಾರಿ ಥರನೇ ಹೋಗ್ತಾರೆ. ಪಂಚೆ, ಅಂಗವಸ್ತ್ರ, ನಾಮ ಇಟ್ಕೊಂಡು, ಜನಿವಾರ ಬಿಟ್ಕೊಂಡು ಹೋಗಿ ಫ್ಲೈಟಲ್ಲಿ ಕೂರ್ತಾರೆ. ಫಸ್ಟ್ ಟೈಮ್ ಹೋಗೋರ್ಗೆ ಅದೆಲ್ಲ ಇರುತ್ತೆ, ಅದು ಕೂರ್ತಾರೆ. ಆ ಕೂತ ಗಗನ ಸಖಿ ಎಲ್ಲರಿಗೂ ಚಾಕ್ಲೇಟ್ ಕೊಡ್ತಾ ಇರುವಾಗ ಕೈ ಟಚ್ ಆಗಿಬಿಡುತ್ತೆ. ಯಾರ್ದು ಭಟ್ರದ್ದು ಕೈ ಅಲ್ಲಿ ಕೈ ಗಗನ ಸಖಿಗೆ ಟಚ್ ಆಗಿಬಿಡ್ತು. ಆರು ಜನ ಇರ್ತಾರೆ ಗಗನ ಸಖಿಯರು. ಇವಳು ಬೈತಾಳೆ ಕಮ್ಮಿ ರೈಸೆ, ಭಟ್ರು ಮಡೀಲಿ ಕೂತಿದ್ದಾರೆ, ಗೊತ್ತಾಗಲ್ವಾ ಅವ್ರ ಕಾಸ್ಟ್ಯೂಮ್ಸು. ನೀವು ಮೇಲ್ಗಡೆಯಿಂದ ಚಾಕ್ಲೇಟ್ ಹಾಕಬೇಕಾಗಿತ್ತು, ಅವ್ರು ಏನಾದರೂ ಶಾಪ ಕೊಟ್ಟರೆ ನಿಮಗೆ ಪಾಪ ಆಗುತ್ತೆ ಅಂತ ಹೇಳ್ತಾಳೆ, ಹೆದರ್ಕೊಂಡ್ಬಿಡ್ತಾಳೆ. ಯಾಕಂದರೆ ಆ ಕಾಲದಲ್ಲಿ ಪಾಪ ಆದರೆ ಕೆಲಸ ಹೋಗ್ಬಿಡೋದು.
ಅದೊಂದು ಕಂಡೀಷನ್ ಇತ್ತು ಗಗನಸಖಿಯರಿಗೆ, ಪಾಪ ಆದರೆ ಕೆಲಸ ಹೋಗುತ್ತೆ ಅಂತ ಇತ್ತು. ಆಗ ತಕ್ಷಣ ಅವಳು ಓಡೋಗ್ಬಿಟ್ಟು ಹತ್ತಿರದಲ್ಲಿ, I am sorry ಶಾಸ್ತ್ರಿಗಳೇ, ಈ ಥರ ನಾನು ಕೈ ಮುಟ್ಟಿ ಕೊಟ್ಟಾಗ ಮೈಲಿಗೆ ಆಯ್ತಾ ಅಂತ ಒಂದು ವರ್ಡನ್ನು ಬಳಸ್ತಾಳೆ. ತಕ್ಷಣ ಭಟ್ರು ಒಂದು ಪದ್ಯ ಬರೀತಾರೆ. ವಿಮಾನದಲ್ಲಿ ಸುಬ್ಬಾ ಭಟ್ಟರು, ಹೆಸರು ಬದಲಾವಣೆ ಮಾಡ್ಕೋತಾರೆ, ವಿಮಾನದಲ್ಲಿ ಸುಬ್ಬಾ ಭಟ್ಟರು ಪ್ರಯಾಣ ಮಾಡುವಾಗ ಗಗನಸಖಿ ತಿಳಿಯದೆ ಅವರನ್ನು ಮುಟ್ಟಿಬಿಟ್ಟಳು, ಗಗನಸಖಿ ತಿಳಿಯದೆ ಅವರನ್ನು ಮುಟ್ಟಿಬಿಟ್ಟಳು, ಮೈಲಿಗೆ ಆಯಿತೆ ಮೈಲಿಗೆ ಆಯಿತೆ ಎಂದು ಕೇಳಿದಾಗ ಸುಬ್ಬಾ ಭಟ್ಟರು ಪರವಾಗಿಲ್ಲ, ಗಗನದಲ್ಲಿ ಗಗನಸಖಿ ದೇವತೆಗೆ ಸಮಾನ ಎಂದು ಬಿಟ್ಟರು. ಇಂಥದ್ದನ್ನೆಲ್ಲ ನೀವು ನೀವು ಜೀವನದ ಅನುಭವಕ್ಕೆ ಯಾವ ರೀತಿ ಬೇಕಾದ್ರೂ, ಅಂದರೆ ಹಾಸ್ಯನೇ ಇರಬೇಕು ಅಂತಲೇ ಹೇಳ್ತಾ ಇಲ್ಲ, ಗಂಭೀರವಾಗಿ ಕೂಡ ನೀವು ಹೇಳ್ಬೋದಾಗುತ್ತೆ. ರಾಘವಾಂಕಂದು ಮೇಡಮ್ ಹೇಳ್ಕೊಟ್ಟಿದ್ದು ಪದ್ಯ ಅದು ಹರಿಶ್ಚಂದ್ರ ಕಾವ್ಯದಲ್ಲಿ ನಮ್ಮನ್ನು ಮದುವೆ ಆಗುವಂಥವ್ರು ಅಂದಾಗ ಏಯ್ no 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 ಅಂತ ಬೈತಾನಲ್ಲ, ಆಗ ಉಗಿತಾರೆ. ಅವನಿಗೆ ಈಟಿಯಿಂದ ಚುಚ್ಚಿದಾಗ ಅವನಿಗೆ ಅಷ್ಟು ನೋವಾಗಲಿಲ್ವಂತೆ, ಇವರು ಮಾತುಗಳಿಂದ ಪದ್ಯದಿಂದ ಅಷ್ಟು ನೋವಾಯಿತು ಅಂತ ಅವನು ಹೇಳ್ತಾನೆ. ಹಾಡು ನೊಲಿದಾಲಿಸಿದ ಕಿವಿಗೆ ಹೊಲೆ ಇಲ್ಲ, ಹಾಂ ನಂತರ ಮಾತಾಡೋದೇ ಹೊಲೆ ಅಂತ ಹೇಳ್ತೀಯಲ್ಲಪ್ಪ ನೀನು, ಹಾ ಇಷ್ಟೊತ್ತು ಹಾಡನ್ನು ಕೇಳಿದೆ, ನೃತ್ಯ ನೋಡಿದೆ, ಎಲ್ಲ ಆಯಿತು, ಹಾಡು ನೊಲಿದಾಲಿಸಿದ ಕಿವಿಗೆ ಹೊಲೆ ಇಲ್ಲ, ಮಾತಾಡಿ ನುಡಿಸಿದ ಬಾಯಿಗೆ ಹೊಲೆ ಇಲ್ಲ, ರೂಪ ನೆರೆ ನೋಡಿದ ವಿಲೋಚನಕ್ಕೆ ಹೊಲೆ ಇಲ್ಲ, ಮೈಮುಡಿಗಳಂ ಸುಳಿಯುವ ತಂಗಾಳಿಯಂ ಸೇವಿಸಿದ ನಾಸಿಕಕ್ಕೆ ನಾಡೆ ಹೊಲೆಯಿಲ್ಲ, ಸೋಂಕಿಂಗೆ ಹೊಲೆಯುಂಟಾಯ್ತೆ, ಕೂಡಿದ ಪಂಚೇಂದ್ರಿಯಗಳೊಳು ನಾಲ್ಕು ಅಧಮ ಒಂದು ಅಧಿಕವೇ ಅಂತಾಳೆ. ನಾಲ್ಕು ಪಂಚೇಂದ್ರದಲ್ಲಿ ನಾಲ್ಕು ಮಾತ್ರ ಸುಪೀರಿಯರು, ಒಂದು ಇನ್ಫೀರಿಯರ್, ಈ ಥರ. ಹೀಗೆ ಎಂಥ ಪವರ್ಫುಲ್ ಇಂಥದ್ದೆಲ್ಲ ಬೇಕಾದಷ್ಟು ಇರುತ್ತೆ. ಕಡೆಯದಾಗಿ ಇದರಲ್ಲಿ ಭಾಗವಹಿಸ್ತಾ ತಮ್ಮೆಲ್ಲರಿಗೆ ಹೃತ್ಪೂರ್ವಕವಾದ ವಂದನೆಗಳು ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.